ಸಂಜೆ ಶಾಲೆಯಿಂದ ಬಂದಂತಹ ಮಕ್ಕಳಿಗೆ ದಿನಾ ತಿನ್ಲಿಕ್ಕೆ ಏನು ಕೊಡೋದು ಅನ್ನೋದು ಅಮ್ಮಂದಿರ ಚಿಂತೆ. ತಿಂಡಿ ರುಚಿಯಾಗಿರೋದೊಂದೇ ಅಲ್ಲ, ಆರೋಗ್ಯಕರವಾಗಿರಬೇಕು. ಎಣ್ಣೆಲಿ ಕರೆದಿರೋದನ್ನೆಲ್ಲ ದಿನಾ ಕೊಡೋದಕ್ಕೂ ಮನಸ್ಸಾಗೋದಿಲ್ಲ ಅಲ್ವಾ? ಇವತ್ತು ನಾನು ರುಚಿಯಾಗಿ ಆರೋಗ್ಯಕರವಾಗಿರುವಂತಹ ಒಂದು ಚಾಟ್ ರೆಸಿಪಿಯೊಂದಿಗೆ ಬಂದಿದ್ದೇನೆ. ತುಂಬ ಸುಲಭವಾಗಿ ಮಾಡ್ಬೋದು, ಅಷ್ಟೇ ರುಚಿಯಾಗಿ ಸಹ ಇರುತ್ತೆ, ಯಾರೂ ಸಹ ಬೇಡ ಅಂತ ಹೇಳೋದೇ ಇಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಹಸಿ ಬಟಾಣಿಯನ್ನು ಉಪಯೋಗಿಸಿ ನಾವಿವತ್ತು ಹಸಿ ಬಟಾಣಿ ಚಾಟ್ ಮಾಡೋಣ. ಹೇಗೆ ಮಾಡೋದು ನೋಡೋಣ ಬನ್ನಿ. ಇದನ್ನು ಮಾಡಲಿಕ್ಕೆ ನಾನು ಒಂದು ಕಪ್ಪಿನಷ್ಟು ಸುಲಿದಿಟ್ಕೊಂಡಿರುವಂತಹ ಹಸಿ ಬಟಾಣಿಯನ್ನು ತಗೊಂಡಿದ್ದೇನೆ. ಅದನ್ನು ಕುಕ್ಕರ್ಗೆ ಹಾಕಿ ಅದಕ್ಕೆ ಒಂದು ಮುಕ್ಕಾಲು ಕಪ್ಪಿನಷ್ಟು ನೀರು, ತುಂಬ ನೀರು ಹಾಕೋದು ಬೇಡ, ಬೇಯೋದಕ್ಕೆ ಅವಶ್ಯಕತೆ ಇರೋಷ್ಟು ನೀರನ್ನು ಹಾಕಿ ಒಂದು ಅರ್ಧ ಚಮಚ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡನ್ನು ಕ್ಲೋಸ್ ಮಾಡಿ ಜಸ್ಟ್ 1ರಿಂದ 2 ವಿಷಲ್ ಹೊಡೆಸ್ಕೊಂಡ್ರೆ ಸಾಕು. ಬಟಾಣಿ ಚೆನ್ನಾಗಿ ಬೇಯಬೇಕು. ಅಷ್ಟರೊಳಗೆ ಒಂದು ಹಸಿರು ಚಟ್ನಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಹಿಡಿಯಷ್ಟು ಪುದೀನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಖಾರಕ್ಕೆ 2 ಹಸಿಮೆಣಸಿನ್ಕಾಯಿ, ನೀವು ಖಾರವನ್ನು ನಿಮ್ಮ ಇಚ್ಛೆಗನುಸಾರವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ನಂತರ ಒಂದು ಅರ್ಧ ಇಂಚಿನಷ್ಟು ಶುಂಠಿ ಹಾಕ್ತಾ ಇದ್ದೇನೆ ಮತ್ತು ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಬೆಳ್ಳುಳ್ಳಿ ಹಾಕ್ತಾ ಇಲ್ಲ, ನೀವು ಬೇಕಿದ್ದರೆ ಹಾಕ್ಕೋಬೋದು. ಇಲ್ಲಿ ನಾನು ಚಾಟ್ ಮಸಾಲಾನಾಗಲಿ ನಿಂಬೆಹಣ್ಣಿನ ರಸನಾಗಲಿ ಏನನ್ನು ಸೇರಿಸ್ತಾ ಇಲ್ಲ, ಮತ್ತೆ ನಾವು ಮೇಲಿಂದ ಹಾಕ್ಕೊಳ್ಳೋಣ. ಹಾಗಾಗಿ ಹಸಿರು ಚಟ್ನಿಗೆ ನಾನು ಏನನ್ನು ಹಾಕಿಲ್ಲ. ಇದನ್ನು ನುಣ್ಣಗೆ ಈ ರೀತಿ ಪೇಸ್ಟ್ ಥರ ಹರ್ಕೊಂಡು ಬಂದಿದ್ದೀನಿ. ಈ ಹದದಲ್ಲಿ ಮಾಡ್ಕೊಳ್ಳಿ. ಈ ಚಟ್ನಿಯನ್ನು ಮಾಡಿ ಇಟ್ಕೊಂಡ್ರೆ ನೀವು ಸುಮಾರು ದಿನ ಫ್ರಿಜ್ನಲ್ಲಿ ಇಟ್ಕೊಂಡು ಬೇಕಾದಾಗ ಯೂಸ್ ಮಾಡ್ಕೊಳ್ಬೋದು. ಈ ಕಡೆ ನಾವು ಬೇಯಲಿಕ್ಕಿಟ್ಟಂತಹ ಹಸಿ ಬಟಾಣಿ ಸಹ ಚೆನ್ನಾಗಿ ಬೆಂದಿದೆ. ಓಪನ್ ಪ್ಯಾನ್ನಲ್ಲೇ ಬೇಕಿದ್ರೂ ಬೇಯಿಸ್ಕೊಳ್ಬೋದು, ಕುಕ್ಕರ್ನಲ್ಲಿ ಬೆಂದರೆ ಬೇಗ ಆಗತ್ತೆ ಅಂತ ಹೇಳಿ ನಾನು ಕುಕ್ಕರ್ನಲ್ಲಿ ಹಾಕಿದ್ದೇನೆ. ಇದಕ್ಕೆ ಒಂದು ಬಾಣಲೆಗೆ ಒಂದು ಅರ್ಧ ಚಮಚದಷ್ಟು ಎಣ್ಣೆ, ಎಣ್ಣೆ ಏನು ತುಂಬ ಬೇಕಾಗಲ್ಲ. ನಂತರ ಒಂದು ಅರ್ಧ ಚಮಚದಷ್ಟು ಸೋಂಪನ್ನು ಹಾಕ್ತಾ ಇದ್ದೇನೆ. ಇದು ಸಿಡಿಲಿಕ್ಕೆ ಸ್ಟಾರ್ಟ್ ಆಯಿತು ಅಂತನ್ನುವಾಗ ನಾವು ಬೇಯಿಸಿಟ್ಕೊಂಡಿರುವಂತಹ ಬಟಾಣಿಯನ್ನು ನೀರನ್ನು ಎಲ್ಲ ಬೇರ್ಪಡಿಸ್ಕೊಂಡು ಕೇವಲ ಬಟಾಣಿಯನ್ನು ಮಾತ್ರ ಒಗ್ಗರಣೆಯಲ್ಲಿ ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಒಟ್ಟಿಗೆ ಇದು ಚೆನ್ನಾಗಿ ಮಿಕ್ಸ್ ಆಗಲಿ. ಸೋಂಪು ಮತ್ತು ಜೀರಿಗೆ ಪರಿಮಳ ಸಹ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ 1ರಿಂದ 1.5 ನಿಮಿಷ ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಈಗ ಫ್ಲೇಮನ್ನು ಆಫ್ ಮಾಡಿ ಅದರಲ್ಲಿರುವಂತಹ ಎಕ್ಸ್ಟ್ರಾ ನೀರೇನಾದ್ರು ಇದ್ದರೆ ಅದು ಪೂರ್ತಿಯಾಗಿ ಆರಬೇಕು. ನೋಡಿ, ಇವಾಗ ಆರಿದೆ. ಈಗ ಫ್ಲೇಮನ್ನು ಆಫ್ ಮಾಡಿ ನಾನು ಇದಕ್ಕೆ ಡ್ರೈ ಮಸಾಲೆ ಪುಡಿಗಳನ್ನು ಸೇರಿಸ್ತೇನೆ. ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿ ಹಾಕ್ತಾ ಇದ್ದೇನೆ, ಅರ್ಧ ಚಮಚದಷ್ಟು ಚಾಟ್ ಮಸಾಲ ಹಾಕ್ತಾ ಇದ್ದೇನೆ, ಒಂದು ಅರ್ಧ ಚಮಚದಷ್ಟು ಬ್ಲ್ಯಾಕ್ ಸಾಲ್ಟ್ ಹಾಕ್ತಾ ಇದ್ದೇನೆ, ಮತ್ತು ಒಂದು ಅರ್ಧ ಚಮಚದಷ್ಟು ಮಾಮೂಲಿ ಉಪ್ಪನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನಿಮಗೆ ಇದನ್ನೆಲ್ಲ ನಿಮ್ಮ ರುಚಿಗನುಸಾರವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ನಾನು ಅಚ್ಚ ಖಾರದ ಪುಡಿಯನ್ನು ಸೇರಿಸಿಲ್ಲ. ಹಸಿರು ಚಟ್ನಿಗೆ ನಾನು ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ ಮತ್ತೆ ನನಗೆ ತುಂಬ ಖಾರ ಆಗಿಬಿಡುತ್ತೆ ಮಕ್ಕಳಿಗೆ, ಹಾಗಾಗಿ ಖಾರ ಪುಡಿ ಸೇರಿಸಿಲ್ಲ. ನೀವು ಬೇಕಿದ್ದರೆ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ಬೋದು. ಬನ್ನಿ, ಈಗ ನಾವು ಬೇಯಿಸಿರುವಂತಹ ಹಸಿ ಬಟಾಣಿ ಏನಿದೆ ಅದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಂತರ ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿಯನ್ನು ಹಾಕ್ಕೊಳ್ಳಿ. ನಂತರ ಬೀಜವನ್ನು ತೆಗೆದು ಸಣ್ಣದಾಗಿ ಹೆಚ್ಚಿರುವಂತಹ ಟೊಮೆಟೊ ಹೋಳುಗಳನ್ನು ಹಾಕ್ತಾ ಇದ್ದೇನೆ.
ನಂತರ ತುರಿದಂತಹ ಕ್ಯಾರೆಟ್ ತುರಿಯನ್ನು ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನಾವು ಮಾಡಿಟ್ಕೊಂಡಿರುವಂತಹ ಹಸಿರು ಚಟ್ನಿ ಏನಿದೆ ಅದನ್ನು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ಇದರೊಟ್ಟಿಗೆ ನೀವು ಸಿಹಿ ಚಟ್ನಿ, ಹುಣಸೆಹಣ್ಣು ಮತ್ತು ಬೆಲ್ಲ ಹಾಕಿ ಮಾಡಿರುವಂತಹ ಚಟ್ನಿ ಇದ್ದರೆ ಅದನ್ನು ಬೇಕಿದ್ರೂ ಸ್ವಲ್ಪ ಹಾಕ್ಕೋಬೋದು. ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಸೇರಿಸ್ತಾ ಇದ್ದೇನೆ. ನಂತರ ಈ ಸಣ್ಣ ಖಾರ ಸೇವ್ ಬರುತ್ತಲ್ಲ ಅದಿದೆ, ಅದನ್ನು ಹಾಕ್ತಾ ಇದ್ದೀನಿ. ಇದು ಎಲ್ಲರ ಮನೇಲೂ ಯಾವಾಗಲೂ ಇರೋದಿಲ್ಲ, ಇದ್ದರೆ ಹಾಕಿ, ಇಲ್ಲ ಅಂದರೆ ತೊಂದರೆ ಇಲ್ಲ. ಸೇವನ್ನು ಹಾಕಿ ಸರ್ವ್ ಮಾಡಿಬಿಟ್ರೆ ರುಚಿ ರುಚಿಯಾಗಿರುವಂತಹ ಬಟಾಣಿ ಚಾಟ್ ತಯಾರಾಗೋಯ್ತು. ತುಂಬ ರುಚಿಯಾಗಿರುತ್ತೆ. ನಾನಾಗಲೇ ಹೇಳಿದಾಗೆ ಇದನ್ನು ಯಾರೂ ಬೇಡ ಅಂತ ಹೇಳೋದೇ ಇಲ್ಲ. ನೋಡಿದ್ರಲ್ಲ, ಈಸಿ ಇದೆ. ನೀವು ಸಹ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ಹೇಗಾಯ್ತಂತ ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.